ಎರಡು ಪುಂಡ ಯುವಕರ ಗುಂಪಿನ ನಡುವೆ ಗಲಾಟೆ, ಮೂವರು ಯುವಕರಿಗೆ ಗಂಭೀರ ಗಾಯ. ಕಲ್ಲಿನಿಂದ ತಲೆಗೆ ಹೊಡೆದು ಹಲ್ಲೆ ನಡೆಸುವ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದ್ದು, ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನಲ್ಲಿ ಬೆಂಕಿಪುರದಲ್ಲಿ ಘಟನೆ ಸಂಭವಿಸಿದೆ. ಸಿದ್ದಾಪುರ ಕಾಲೋನಿಯ ಹುಡುಗರು ಹಾಗೂ ಬೆಂಕಿಪುರದ ಪುಂಡ ಹುಡುಗರ ನಡುವೆ ಗಲಾಟೆ ನಡೆದಿದ್ದು, ಕ್ಷುಲ್ಲಕ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಗಲಾಟೆ ಮಾಡಿಕೊಂಡಿರುವ ಯುವಕರ ಗುಂಪು. ಎರಡು ಗುಂಪುಗಳ ನಡುವೆ ಪರಸ್ಪರ ಹಲ್ಲೆ ಆರೋಪ. ಹಲ್ಲೆ ಮಾಡಿಕೊಂಡಿರುವ ಯುವಕರ ಗುಂಪು. ಯುಗಾದಿ ಹಬ್ಬದ ಹಿನ್ನೆಲೆಯಲ್ಲಿ ನಡೆದಿರುವ ಗಲಾಟೆ. ಸಿದ್ದಾಪುರ ಹುಡುಗರಿಗೆ ಗಾಯ, ಬೆಂಕಿಪುರದ ಹುಡುಗರಿಂದ ಹಲ್ಲೆ ಆರೋಪ. ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನಲ್ಲಿ ಎರಡು ಪುಂಡ ಯುವಕರ ಗುಂಪಿನ ನಡುವೆ ಗಲಾಟೆ ನಡೆದಿದ್ದು, ಮೂವರು ಯುವಕರಿಗೆ ಗಂಭೀರ ಗಾಯಗಳಾಗಿವೆ. ಇನ್ನು ಹಲ್ಲೆ ನಡೆಸುವ ದೃಶ್ಯ ಸ್ಥಳೀಯರ ಮೊಬೈಲ್ನಲ್ಲಿ ಸೆರೆಯಾಗಿದ್ದು, ಸಿದ್ದಾಪುರ ಕಾಲೋನಿಯ ಹುಡುಗರು ಹಾಗೂ ಬೆಂಕಿಪುರದ ಪುಂಡ ಹುಡುಗರ ನಡುವೆ ಗಲಾಟೆ ನಡೆದಿದೆ. ಇನ್ನು ಕ್ಷುಲ್ಲಕ ವಿಚಾರಕ್ಕೆ ಮಾತಿಗೆ ಮಾತು ಬೆಳೆದು ಗಲಾಟೆ ಮಾಡಿಕೊಂಡಿರುವ ಯುವಕರು, ಹಲ್ಲೆ ಮಾಡಿಕೊಂಡಿರುವ ಯುವಕರ ಗುಂಪು. ಯುಗಾದಿ ಹಬ್ಬದ ಹಿನ್ನೆಲೆಯಲ್ಲಿ ಎರಡು ಗುಂಪುಗಳ ನಡುವೆ ಪರಸ್ಪರ ಹಲ್ಲೆಗಳು ನಡೆದಿದೆ. ಇನ್ನು ಸಿದ್ದಾಪುರ ಹುಡುಗರು ಗಾಯಗೊಂಡಿದ್ದು, ಬೆಂಕಿಪುರದ ಹುಡುಗರಿಂದ ಹಲ್ಲೆ ಮಾಡಿರುವ ಆರೋಪ ಕೇಳಿಬಂದಿದೆ. ಇನ್ನು ಈ ಗಂಭೀರ ಆರೋಪದಡಿ ಮಧುಗಿರಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.